ನಮಸ್ಕಾರ ಸ್ನೇಹಿತರೆ,
ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಮತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದೇವಿ. ಮದೇವಿ, ಏನೇ ಸ್ಪೆಷಲ್ ಇವತ್ತು?
ಇವತ್ತಿನ ಸ್ಪೆಷಲ್ ರೆಸಿಪಿ ಆಂಟಿ ಉತ್ತರ ಕರ್ನಾಟಕದ ಸ್ಪೆಷಲ್ ತಾಲಿಪಟ್ಟಿ ರೀ.
ತಾಲಿಪಟ್ಟಿ ಮಾಡತ್ತೇವಿ ಇವತ್ತು.
ಹ್ಞೂ
ಬರ್ರಿ, ಹಳ್ಳಿ ಮನೆಯೊಳಗೆ ಯಾವ ರೀತಿ ತಾಲಿಪಟ್ಟಿ ಮಾಡ್ತಾರ, ನಮ್ಮ ಮೇನ್ ಎಲ್ಲ ಕಡೆನೂ ಮಾಡ್ತಾರ, ಆದ್ರೆ ನಮ್ಮ ಹಳ್ಳಿ ಕಡೆ ಯಾವ ಟೈಪ್ ಮಾಡ್ತಾರ, ಹೆಚ್ಚಾಗಿ ರುಚಿ ಕೊಡುವಂಥದ್ದು ಹಳ್ಳಿ ಅಡಿಗೆಲ್ಲ, ಅದು ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ.
ಹೆಚ್ಚಾಗಿ ನಮ್ಮ ಹಳ್ಳಿ ಒಳಗೆ ಹೆಂಗೆ ಮಾಡ್ತಾರಂಟಿ, ಹೆಣ್ಮಕ್ಳು ರೊಟ್ಟಿ ಮುಗಿಸಾದ್ರೂ ಎರಡು ತಾಲಿಪಟ್ಟಿ ಲಾಸ್ಟಿಗೆ ಬಡ್ಕೊಂಡು ತಿಂತಾರೆ ನೋಡ್ರಿ.
ಹ್ಞೂ ಮಾಡ್ಕೊಂಡು ತಿಂದ ಬಿಡ್ತಾರ ನೋಡ್ರಿ.
ಯಾಕಂದ್ರೆ ದಿಢೀರಾಗಿಯೂ ಆಕತ್ತದ ಅವಸರಕ್ಕೆ, ಯಾಕಂದ್ರೆ ಅವ್ರಿಗೆ ನಾಷ್ಟಾ ತಿನ್ಬೇಕು ಅನಿಸ್ತದ, ರೊಟ್ಟಿ ತಿನ್ನಕ್ಕೆ ಆಕಿರಂಗಿಲ್ಲ.
ಹಾಂ ಹಾಂ ಹಳ್ಳ ಹಳ್ಳ್ಯಾಗ ಮಾ ಹಾಂ ಹಳ್ಳ್ಯಾಗ ಮಾತ್ರ ಹೆಚ್ಚಾಗಿ ರೊಟ್ಟಿ ಅಲ್ಲ, ಹಿಂಗಾಗಿ ಈಗ ಎಲ್ಲರಿಗೂ ರೊಟ್ಟಿ ಮಾಡಿಕೊಟ್ಟು ಲಾಸ್ಟಿಗೆ ಅದ ಜಿಗಿಟ್ ಹಾಕಿ ಒಂದು ಸ್ವಲ್ಪ ಉದ್ದಿನ ಹಿಟ್ಟು, ಜೋಳದ ಹಿಟ್ಟು ಅದನ್ನೆಲ್ಲ ಮಿಕ್ಸ್ ಮಾಡಿ ಮಾಡಿಬಿಡ್ತಾರ.
ಹಿಂಗಾಗಿ ಮಾಡುವಂಥದ್ದು ಇದು ಈಸಿನೂ ಹೌದು, ಆಮೇಲೆ ಹೆಲ್ದಿನೂ ಹೌದ್ರಿ. ಹ್ಞೂ
ಇದ್ರ ಮಾಡೋದ್ರೊಳಗೆ ಹಲವಾರು ಮೆಥಡ್ ಅದಾವು. ಆದ್ರೆ ನಾವು ಪಕ್ಕ ಹಳ್ಳಿ ಸ್ಟೈಲ್ ಒಳಗೆ ಯಾವ ಟೈಪ್ ಮಾಡ್ತೇವೆ ಅಂತೇಳಿ ತಾಲಿಪಟ್ಟಿ ಯಾವ ಟೈಪ್ ಮಾಡೋದು ಅನ್ನೋದನ್ನು ನೋಡೋಣ ಬರ್ರಿ ಇವತ್ತು.
ಹ್ಞೂ ಆಂಟಿ, ತಾಲಿಪಟ್ಟಿ ಹಿಟ್ಟು ನಾದ್ಕೊಂಬಿಡ್ಲೆ.
ಹಾಂ, ನಾಲ್ಕು ಆತೇವ.
ಹ್ಞೂ
ಏನೇನು ಹಾಕೋತಿ ಅದಕ್ಕೆ?
ಗೋಧಿ ಹಿಟ್ಟು, ಹಸಿಬೇಳೆ ಹಿಟ್ಟು, ಉದ್ದಿನ ಹಿಟ್ಟು ಅದ ಎಲ್ಲ ಕುಡ್ಸಿ ಹಾಕ್ಬೇಕಿತ್ತು ಆಂಟಿ.
ಹ್ಞೂ ಹ್ಞೂ ಹ್ಞೂ
ನನಗೆ ದ್ಯಾಸ್ ಬರಲಿಲ್ಲ, ಹಾಕಿಸ್ಲಿಲ್ಲ. ಈಗ ಇದನ್ನ ಸಪ್ರೇಟ್ ಸಪ್ರೇಟ್ ಹಿಟ್ಟು ಹಾಕೋದು ಬಂತು.
ಸಪ್ರೇಟ್ ಸಪ್ರೇಟ್ ಹಿಟ್ಟು ಹಾಕಾತೀನ. ಹಳ್ಳಿ ಕಡೆ ಹೆಂಗೆ ಮಾಡ್ತಾರಂದ್ರೆ ಎಲ್ಲಾನು ಎಲ್ಲ.
ಇದು ಹಸಿಬೇಳೆ ಹಿಟ್ಟು ನೋಡಂಟಿ.
ಹಾಂ, ಒಣೆಗೆ ಹಾಕಿದ ಗೋಧಿ ಹಿಟ್ಟು, ಇದು ಹಸಿಬೇಳೆ ಹಿಟ್ಟು.
ಹ್ಞೂ ಇದು ಉದ್ದಿನ ಹಿಟ್ಟು,
ಹಾಂ ಹಾಂ
ಸ್ವಲ್ಪ ಅಕ್ಕಿ ಹಿಟ್ಟು ನೋಡಂಟಿ.
ಹಾಂ
ಹ್ಞೂ ಆಂಟಿ, ರುಚಿಗೆ ತಕ್ಕಷ್ಟು ಉಪ್ಪು,
ಹ್ಞೂ ಹ್ಞೂ
ಅಜ್ವಾನ್ ನೋಡಿವ.
ಅಜ್ವಾನ ಹಾಕತ್ತೆ.
ಹ್ಞೂ ಒಂದಿಟ ತಿಕ್ಕಿ ಹಾಕ್ಬೇಕ್ರಿ.
ಹ್ಞೂ ಹ್ಞೂ ಹ್ಞೂ
ಉಪ್ಪು ಹಾಕೈತಿ ಈಗ. ಇದು ಅಲ್ಲ, ಬೆಳ್ಳುಳ್ಳಿ, ಜೀರಿಗೆ, ಹಸಿಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ಪುದೀನದು ರುಬ್ಬಿಟ್ರು ಅಂತ ಹಸಿ ಖಾರದ ಪೇಸ್ಟ್.
ಹ್ಞೂ ಹ್ಞೂ
ಹ್ಞೂ
ಹ್ಞೂ ಹ್ಞೂ
ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ.
ಹ್ಞೂ
ಇದಕ್ಕೆ ಮೇನ್ ಉಳ್ಳಾಗಡ್ಡಿನೂ ನೋಡಂಟಿ.
ಹಾಂ
ಇವ ಬಾಯಾಗ ಭಾಳಷ್ಟು ಇದ್ರನ ಟೇಸ್ಟ್ ಆಕತ್ತಿದ ತಾಲಿಪಟ್ಟಿ.
ಹ್ಞೂ
ಇನ್ನ ಚೆನ್ನಾಗ ಒಣ ಹಿಟ್ನಾಗ ಎಲ್ಲಾನು ಮಿಕ್ಸ್ ಮಾಡ್ಕೊಂಬಿಡೋಣ.
ಹಾಂ ಇವದನ್ನ ಹಿಟ್ಟು ನಾವು ಸಪ್ರೇಟಾಗಿ ಹಾಕಿದ್ವಲ್ಲ ಮಾದೇವಿ, ಹಂಗೆ ಸಪ್ರೇಟಾಗಿ ಹಾಕೋಕ್ಕಿಂತ ಎಲ್ಲನೂ ನಮ್ಮ ಹಳ್ಳಿ ಕಡೆ ಮಿಕ್ಸ್ ಮಾಡಿ ಹಾಕಿಸ್ತಾರ.
ಹ್ಞೂ
ಉದ್ದು, ಗೋಧಿ, ಅಕ್ಕಿ, ಆಮೇಲೆ ಅದ್ರ ಕೂಡ ಇದು ಹ್ಞೂ
ಅಲಸಂದಿ ಹಾಕ್ತಾರಂಟಿ, ಹೆಸರು ಹಾಕ್ತಾರ, ಎಲ್ಲಾನು ಹತ್ತತ್ತು ಕಾಳು ಹಾಕಿನೂ ಹಾಕಿಸ್ತಾರ.
ಹಾಂ ಹಾಂ ಹೆಸರು, ಹ್ಞೂ
ಹೆಚ್ಚಾಗಿ ಉದ್ದು ಉದ್ದಿನ ತಾಲಿಪಟ್ಟಿ ಭಾಳ ಹಳ್ಳಿ ಕಡೆ ಉದ್ದು ಜಾಸ್ತಿ.
ಹಾಂ ಉದ್ದ ಹಾಕಿದ್ರೆ ಮೇನ್ ಹಳೆ ಹಳ್ಳಿ ಕಡೆ ಮಾಡೋದ ಮೇನ್ ಉದ್ದಿನ ತಾಲಿಪಟ್ಟಿ. ಉದ್ದಿನ ಉದ್ದ ಹಾಕ್ಲಾರ್ದ ಅಂದ್ರೆ ಅನ್ಕ್ಯಾರ ನಮ್ಮ ಹಳೆ ಮಂದಿಗೆ, ನಮ್ಮ ಅಮ್ಮಾರ್ಗೆ ಆತು, ನಮ್ಮ ಅವ್ವಾರ್ಗೆ ಆತು, ಹಾಂ ಏನು ಚಲೋ ಹಾಕ ಉದ್ದಿನ ಹಿಟ್ಟು ಇಲ್ಲದ ತಾಲಿಪಟ್ಟೆವು ಅಂತಾರ.
ಹ್ಞೂ
ಉದ್ದಿನ ಹಿಟ್ಟು ಮೇನ್ ಹಾಕ್ಬೇಕು ನೋಡುವ ನಮ್ಮ ಹಳ್ಳಿ ಕಡೆ ಮಾಡುವಂಥ ತಾಲಿಪಟ್ಟಿಗೆ. ಅದಕ್ಕೆ ಅಷ್ಟು ರುಚಿಯಾಗಿರ್ತಾವೆ. ಏನು ಮಾಡಿದ್ರು ಹಳ್ಳಿ ಹಳ್ಳಿ ಕಡೆ ಏನಂತಾರ, ಹಳ್ಳಿಯಾಗ ಮಾಡಿದ ಅಡಿಗೆ ಭಾಳ ಚಲೋ ಆಕತ್ಲ ಅಂತಾರ. ಹಿಂಗೆಲ್ಲ ಇರ್ತೈತೆ ಅದ್ರಾಗ ಟ್ರಿಕ್ಸ್. ಈ ಥರ ಮಾಡ್ಕೊರಿ ನೀವು, ಯಾಕೆ ಹಸಿವೆ ಆಗಂಗಿಲ್ಲ ನೋಡು ಅಂತ್ರಿ ನೀವು.
ಅವರು ಏನೇ ಇಲ್ಲಂದ್ರು ಅವುಗಳು ಸ್ವಲ್ಪ ಉದ್ದಿನ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡು ಕುಂತಿರ್ತಾರ.
ಹಾಂ
ರೊಟ್ಟಿ ಮಾಡ್ದಾರ ಅಂದ್ರ ಪಟ ಪಟ ಎರಡು ತಾಲಿಪಟ್ಟಿ ಒಂದಿಟ್ಟು ಹಸಿ ಖಾರ ಇರ್ತತೆ, ಒಂದ್ ಎರಡು ಉಳ್ಳಾಗಡ್ಡಿ ಹೆಚ್ಚಾಕೋತಾರ.
ಮಾಡಿಬಿಡ್ತಾರ.
ಮಾಡ್ಕೊಂಡು ಮಕ್ಳು ಗಂಡ ಎಲ್ಲಾರು ಹೋಗ್ಬಿಟ್ಟಿರ್ತಾರಲ್ಲ, ಅವಾಗ ಎರಡು ಮಾಡ್ಕೊಂಡು ತಿಂದ ಬಿಡ್ತಾರ ನೋಡ್ರಿ.
ಅದ ರೊಟ್ಟಿ ತಿಂದ್ರಾಗನ. <laughs>
ಅವ್ರಿಗೆ ಬಜ್ಜಿ ಆಸೆ ಮತ್ತ ಅದು ಬೇರೆ ಬೇರೆ ಆಸೆ ಇರಂಗಿಲ್ಲ.
ಹಾಂ ಈಗ ಏನು ಹಾಕಿದೆ ಅದಕ್ಕೆ ಲಾಸ್ಟ್?
ತಾಲಿಪಟ್ಟಿದೊಂದ ಸ್ವಲ್ಪ ಬೆಲ್ಲ ಹಾಕಿ ನೋಡಂಟಿ.
ಹಾಂ ನಾದ್ ಬಿಡು ಬಿಡ ಬಿಡ.
ಹಿಟ್ಟು ನಾದ್ಲಿ ಹಂಗಾರ ಬಾರಿ ಡೈಲ. ಹ್ಞೂ ಆಂಟಿ ತಾಲಿಪಟ್ಟಿ ಹಿಟ್ಟು ರೆಡಿ ಆತ್ ನೋಡಂಟಿ ಇದು.
ಹ್ಞೂ ರೆಡಿ ಆತಾ?
ಹ್ಞೂ
ಹ್ಞೂ ಇನ್ನು ಪಟ ಪಟ ಒಟ್ಟು ಒಲಿ ಪೂಜೆ ಮಾಡಿ ತಾಲಿಪಟ್ಟಿ ಮಾಡ್ಕೊಂಬಿಡೋಣ ಬಾರ್ವಾ.
ಹ್ಞೂ ಹ್ಞೂ ಆಂಟಿ ಒಲಿ ಪೂಜೆ ಮಾಡ್ತಾನೆ ನೋಡ್ರಿ.
ಓ ಒಲಿ ಒಂದು ಪೂಜೆ ಮಾಡುವ ಬಡ ಬಡ ತಾಲಿಪಟ್ಟಿ ಮಾಡಿಬಿಡೋಣ ಅಂತ ಈಗ ಪಟ್ನ.
ಹ್ಞೂ ಹ್ಞೂ
ತೆಮ್ಮಿ ಇಟ್ಕೊಂಡೆ ಮಾದೇವಿ.
ಹಾಂ ಆಂಟಿ.
ಹ್ಞೂ ಪಟ ಪಟ ತಾಲಿಪಟ್ಟಿ ಒಂದು ಮಾಡಿಬಿಡೋಣ ನಡಿವ. ಇಂಥ ಒಂದು ದೊಡ್ಡ ಉಳ್ಳಿ ತೊಗೊಂಡು ಪೇಪರ್ ಹಾಳಿ ತೊಗೊಂಡು, ಅದು ಅಬ್ರೆ ಹಾಳಿ ತೊಗೊಂಡೆ ನೀನು ಪ್ಲಾಸ್ಟಿಕ್ ಕವರ್ನ.
ಹಾಂ ಹೌದ್ರಿ.
ಬೇಕಂದ್ರೆ ಹೋಳ್ಗೆ ಶೀಟ್ನು ತೊಗೋಬೋದು ಇದಕ್ಕೆ.
ಹ್ಞೂ
ಚಲೋ ಹೊತ್ನ್ಯಾಗ ಬಡಿ ಅದನ್ನ ತಾಲಿಪಟ್ಟಿ.
ಏನು ನಮ್ಮ ಊರಾಗ ಇಲ್ಲ
ಹ್ಞೂ
ಮಾಡಿಸ್ತಾನೆ. ಅಲ್ಲಿ ರೋಡ್ ರೋಡ್ ಕಡೆ ಹಂಚಿ ಹಿಡಿದು ಬಿಡ್ತಾನೆ ತಂಗಿ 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 ತಂಗಿ. ಫುಲ್ ಒಳಗೆ. ಹಾಂ, ಹೆಗಂದೊಳಕತ್ರೆ ಮಾಡೋದು ಮುಗೀತ್ರೆ?
ಅಡ್ಗೆದೆಲ್ಲ ಮುಗೀತು.
ಹ್ಞೂ
ಹೆಗಲ್ ತೊಳೆದು ಎಡಿ ಒಂದು ಮಾಡಿಬಿಟ್ರೆ ಮುಗೀತು ನೋಡು.
ಹ್ಞೂ ಮಾಡಿಬಿಡ್ರಿ.
ಪಟ ಪಟ ಎಲ್ಲರಿಗೂ ಉಣ್ಣಾಕ ಕೊಡಾಕ ಬರ್ತೈತಿ.
ಅದೇವಿ ಎಲ್ಲಿ ಇಡ್ತೀನಿ ನೋಡಿ ಬಡ ಬಡ.
ಹಾಂ ಹಾಂ ಹಿಡೀರಿ.
ಗಣಿಕಲ್ಲಪ್ಪ, ಗುಡ್ಡದ ಕರಿಯಮ್ಮ, ಆಮೇಲೆ ಬಾರ್ಕ್ಯಾರ ಉಡ್ಸಮ್ಮ, ಆಮೇಲೆ ಶಿವಳ್ಳಿ ದುರ್ಗಮ್ಮ, ಬಾಣ್ತೆಮ್ಮ, ಆಮೇಲೆ ಭೂಮಿ ತಾಯಿ, ಗಾಳಿ ದೇವ, ಮಳೆದೇವ, ಎಲ್ಲ ಜನ ಮನ ದನ ಕರಗಳನ್ನೆಲ್ಲನೂ ಚೆನ್ನಾಗಿಟ್ರಪ್ಪ.
ಶಿವಳ್ಳಿ ದುರ್ಗಮ್ಮ, ಗಾಳಿ ದೇವ, ಮಳೆ ದೇವ. ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಸ್ಪೆಷಲ್ ತಾಲಿಪಟ್ಟಿ ಯಾವ ರೀತಿ ಮಾಡೋದಂತ ಹೇಳಿ.
ಉತ್ತರ ಕರ್ನಾಟಕದ ಸ್ಪೆಷಲ್ ತಾಲಿಪಟ್ಟಿ. ಇದಕ್ಕೆ ನೀವು ಬೇಕಂದ್ರೆ ಇನ್ನೂ ಮೆಂತ್ಯ ಸೊಪ್ಪು ಹಾಕೋಬೋದು, ಆಮೇಲೆ ಕಿರಕ್ಸಾಲಿ ಸಬ್ಬಸ್ಗೆ ಹಾಕೋಸ್ ಹಾಕೋಬೋದು.
ಸಬ್ಬಸ್ಗಿ,
ಆಮೇಲೆ ನಿಮಗೆ ಯಾವ ರೀತಿ ತರಕಾರಿ ಬೇಕಲ್ಲ ಅವನ್ನ ತುರಿದು ಹಾಕೋಬೋದು.
ಸೌತೆಕಾಯಿ.
ಮಸ್ತ್ ಅಂದ್ರೆ ಮಸ್ತ್ ಹಾಕವು. ಹೀರಿಕಾಯಿ ತಾಲಿಪಟ್ಟಿ, ಸೌತೆಕಾಯಿ ತಾಲಿಪಟ್ಟಿ ಅಂತ ನಮ್ಮ ಕಡೆ ಭಾಳ ಥರ ಮಾಡ್ತಾರೆ. ಇವತ್ತು ನಾವು ಸಿಂಪಲಾಗಿ ತಾಲಿಪಟ್ಟಿ ಉತ್ತರ ಕರ್ನಾಟಕದ ಸ್ಪೆಷಲ್ ಇನ್ಸ್ಟೆಂಟಾಗಿ ಮಾಡುವಂತನ್ನ ತೋರಿಸ್ಕೊಟ್ಟೇವಿ. ನಿಮಗೂ ಇಷ್ಟ ಆತಿ ಅಂತ ಹೇಳಿ ಅನ್ಕೊಂಡೇವಿ. ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಗೆ ವಿ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೆಚ್ಚಿನ ಅನಿಸಿಕೆ ಅಭಿಪ್ರಾಯಗಳನ್ನೆಲ್ಲ ಕಮೆಂಟ್ ಮೂಲಕ ತಿಳಿಸ್ರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ.
ಹ್ಞೂ.
ಚಿಪ್ಪಾಡಿಗಿದ್ದಾನೆ.